ವಿ ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹುಕ್ಕೇರಿ ತಾಲೂಕಿನ ರಾಜಾ ಲಖಮಗೌಡ ಜಲಾಶಯದಿಂದ ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೆ ನೀರು ಪೂರೈಕೆ ಮಾಡುವ ಯೋಜನೆಯ ಅಂಗವಾಗಿ ಇಂದು ಜಲಾಶಯ ಯೋಜನಾ ಪ್ರದೇಶ ವ್ಯಾಪ್ತಿಯಲ್ಲಿ ಜಾಕ್ವೆಲ್ ಕೆಲಸ ಪ್ರಾರಂಭವಾಗಿದ್ದನ್ನು ಗಮನಿಸಿದ ಹುಕ್ಕೇರಿ ತಾಲೂಕಿನ ವಿವಿಧ ರೈತ ಸಂಘಟನೆಗಳು ಮತ್ತು ಭಾರತೀಯ ಕೃಷಿಕ ಸಮಾಜದ ಜಿಲ್ಲಾ ಅಧ್ಯಕ್ಷ ದುಂಡನಗೌಡ ಪಾಟೀಲ್ ಹಾಗೂ ಮಾಜಿ ಸಚಿವ ಶಶಿಕಾಂತ್ ನಾಯ್ಕ್, ನ್ಯಾಯವಾದಿ ರಾಮಚಂದ್ರ ಜೋಶಿ, ಬಸವಪ್ರಭು ವಂಟಮೂರಿ, ಗೋಪಾಲ್ ಮರಬಸನವರ್, ಇಳಗೇರಿ, ಕುಮಾರ್ ಬಡಕುಂದ್ರಿ, ಲಕ್ಷ್ಮೀ ಜೋಡಟ್ಟಿ ಮತ್ತು ಸುಭಾಷ್ ನಾಯಿಕ್ ನೇತೃತ್ವದಲ್ಲಿ ನೂರಾರು ರೈತರು ಕಾಮಗಾರಿ ನಡೆಯುತ್ತಿರುವ ಸ್ಥಳಕ್ಕೆ ಆಗಮಿಸಿ ಕೆಲಸ ಬಂದ್ ಮಾಡಿ ಅಗೆದ ಗುಂಡಿಗಳನ್ನು ಮುಚ್ಚಿ ನೀರಾವರಿ ಅಧಿಕಾರಿಗಳಿಗೆ ಮತ್ತು ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ನಮ್ಮ ನೀರು ನಮ್ಮ ಹಕ್ಕು, ಯಾವುದೇ ಕಾರಣಕ್ಕೂ ಹಿಡಕಲ್ ಜಲಾಶಯದಿಂದ ಧಾರವಾಡಕ್ಕೆ ನೀರು ಬಿಡುವುದಿಲ್ಲ ಎಂದು ಮುಖ್ಯ ನೀರಾವರಿ ಅಭಿಯಂತರ ಅರವಿಂದ್ ಅವರನ್ನು ತರಾಟೆಗೆ ತೆಗೆದುಕೊಂಡರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ, ಕೂಲಿ ಕಾರ್ಮಿಕರ ಸಂಘಟನೆ, ಸಂಯುಕ್ತ ಕರ್ನಾಟಕದ ಭಾರತೀಯ ಕೃಷಿಕ ಸಮಾಜ, ರೈತ ಹಿತ ರಕ್ಷಣಾ ವೇದಿಕೆ ಸೇರಿದಂತೆ ವಿವಿಧ ಸಂಘಟನೆಗಳ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ನಂತರ ಕಾಮಗಾರಿಯನ್ನು ಬಂದ್ ಮಾಡಿ ಮತ್ತೆ ಈ ಭಾಗದಲ್ಲಿ ಯೋಜನೆಯ ಕಾಮಗಾರಿ ಪ್ರಾರಂಭಿಸಿದರೆ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಅಭಿಯಂತರ ಅರವಿಂದ್ ಮಾತನಾಡಿ, ಹಿಡಕಲ್ ಜಲಾಶಯದ ವ್ಯಾಪ್ತಿಯಲ್ಲಿ ರೈತರು ಹಮ್ಮಿಕೊಂಡ ಪ್ರತಿಭಟನೆಯ ವಿವರವನ್ನು ಮೇಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ತಲುಪಿಸಲಾಗುವುದು ಎಂದು ಹೇಳಿದರು.
ಹೇಳ್ರಿ, ನೀವು ನೀರ್ ಕೊಟ್ಟಿದ್ರೆ ಹೇಳಿಲ್ಲ.
ನೀರಾವರಿಗೆ ಎಟ್ ಬಿಡ್ತೀರಿ?
ಹೇಳ್ರಿ, ಮಾರಾತೀರಿ ನೀವು ನೀರ್ ಕುಡಿಯಾಕ ನೀರ್ ಕೊಟ್ಟಿದ್ರೆ ಏನ್ ನಮ್ಮದಿದ್ರೆ ಇಲ್ಲ.
ಕಬಾನ ಐತ್, ಬೇಕು ಬೇಕು ಬೇಡ.
ನೀರ್ ಮಾರಾತೀರಿ ನೀವು. ಇಪ್ಪತ್ನಾಲ್ಕು ತಾಸು ಮೂರು ಟಿ ಎಂ ಸಿ ನೀರ್ ಹೋಗೋದೈತಿ ನಮ್ಮದ.
ಈ ರೈತರನ್ನೆಲ್ಲ ಕಡೆಗಣ್ಸಾಕ್ ನಿಂತೀರಿ ನೀವೆಲ್ಲ.
ನಾಳೆ ರೈತರು ಇನ್ನ ಇನ್ನ ಇವೆಲ್ಲ ಇವೆಲ್ಲ ಎಲ್ಲಾ ಕಿನಾಲ್ಗಳು ಹೋಗೋತ್ ಹೋಗ್ಯಾವ.
ಎಲ್ಲ ಹೋಗೋದನ, ಎಲ್ಲ ಅವ್ರಿಗೆ ಹೋಗೋದ.
ನೀವು ಡಿ ಸಿ ಅವ್ರ ಡಿ ಸಿ ಅವ್ರ ಮನಿ ಮಾಡಿದಿರ್ತಾವ ರೈತರ ಏನು ಇದನ್ನಿಲ್ಲ.
ಹಾ.
ಎಲ್ಲ ಎಲ್ಲ ಮಾಡ್ತೀರಿ ಇನ್ನು ಮನಿಯನ್ನ ಕೇಳತ್ತೀರಿ ನೀವು, ಇನ್ನ ಮನಿಯನ್ನ ಕೇಳತ್ತೀರಿ.
ಯಾರು ಹೋಗುದಿಲ್ಲ, ಯಾರು ಹೋಗುದಿಲ್ಲ, ಯಾರು ಹೋಗುದಿಲ್ಲ.
ರೈತರು ಹೊಲ್ದಾಗ ಹಡ್ಬೇಕಾ? ರೈತರ ಪರ್ಮಿಷನ್ ತಗೊಳಕ್ ಏನ್ ಬೇಕೇನ್ ಬೇಡ? ಮೂರ್ ಫೂಟ್ ತಳಕ್ ನೀವು ಹಡ್ರಿ, ನಿಮ್ಮದೈತ ನಾವು ಕೇಳುದಿಲ್ಲ. ಮೂರ್ ಫೂಟ್ ತಕ ಹಡ್ಡಾಕಿ ನಿಮ್ಗೆ ನಮಗೈತಿ, ನಮ್ದು ಮೂರ್ ಫೂಟ್ ತಕ ನಮ್ಮದೈತಿ. ಅಲ್ಲಿ ನಾವು ನೋಡಿ ಬಂದೇವ್ ಸಾಹೇಬ್ರೆ, ಮೊನ್ನೆ ನಾವು ನೋಡಿ ಬಂದೇವ, ಎಲ್ಲಾರು ನಾವು ನಾವು ನೋಡಿ ಬಂದೇವ್ ಸಾಹೇಬ್ರೆ.
ಇಲ್ರಿ ಇಲ್ರಿ ನಾಯಕರ,
ನಮ್ದು ಏನ್ ಪರಿಸ್ಥಿತಿ ರೈತರದ?
ಒಂದ್ ನಿಮಿಷ.
ಮನಿ ಪಾಯದಾಗ ಹಾಕಿದಾರೆ ಅಂದ್ರೆ ಮಾತಾಡ್ದಾಗ ಟೈಮ್ ಕೊಡ್ರಿ ಸಾಹೇಬ್ರೆ.
ಏ ಇನ್ನೇನಪ್ಪ ಮಾತಾಡಿಗಪ್ಪ.
ಮನಿ ಪಾಯದಾಗ ಹಾಕಿದಾರ್ರಿ ಪಾಶಾಪುರ ಅಂತ ಇಲ್ಲಿ ನೋಡ್ರಿ, ಪಾಯದಾಗ ಹಾಕಿದಾರ್ರಿ ಅಂದ್ರೆ ರೈತರಂದ್ರೆ ಏನ್ ಕಿಮ್ಮತ್ತಿಲ್ಲ. ನಿಮ್ಮದಂದ್ರೆ ನಿಮ್ಮ ಆಫೀಸ್ಗೆ ಹಾಕಿದಂದ್ರ ಈ ಒಂದ್ ಕಲ್ಲು ಹೋಗುದಂದ್ರ ಅಧಿಕಾರಿಗಳು ಅರೆಸ್ಟ್ ಮಾಡುದಿಲ್ಲ.
ಆ ಪಾಯನ ಹಟ್ಟಿ ಅವ್ರು ಮನಿ ಕಡೆ ಒಯ್ಯುವಂತದ್ ಏನೈತಿ ಇರ್ಬೇಕು ನೋಡವ್ದ
ನಮ್ಮ ಯಾಕೆ ನೀವು ಇದು ಮಾಡುದಿಲ್ಲ ಸಾಹೇಬ್ರೆ? ನಿಮ್ಮ ಡಿ ಸಿ ಅವ್ರಿಗೆ ಯಾಕೆ ಇದು ಬರುದಿಲ್ಲ? ನಿಮ್ಮ ಈ ನಮ್ಮ ನಮ್ಮ ಜಿಲ್ಲಾದಾಗ ಹದಿ
ಎಂತಾವು.
ಡಿ ಸಿ ಅವ್ರ ನಿರೀಕ್ಷೆ ನಾವು ಗುರ್ತೇ ಇಲ್ಲ ತೋತಾರೆ ಇವ್ರ.
ನಮ್ಮ ಜಿಲ್ಲಾದಾಗ ನಮ್ಮ ಜಿಲ್ಲಾದಾಗ ನಾಲ್ಕೈದು ಮಂದಿ ಮಿನಿಸ್ಟರ್ಗಳು ಅದಾರ, ಇಪ್ಪತ್ತು ಮಂದಿ ಎಮ್ ಎಲ್ ಎಗಳು ಅದಾರ.
ಅಂದ್ರೆ ಏನ್ ಗುದ್ದಾಡೋದು ಅಂತ ಬೇಕಾದಂಗ ಹಡ್ದು ಅಂತೀರೇನ?
ಏನ್ ಮಾಡತ್ತಾರ ಅವ್ರ? ಗುಡ್ಲಿಕ್ಕೆ ಬೆಂಕಿ ಹತ್ತಿರ ಗೊತ್ತಾಗ್ತೈತ ಅದ.
ಮೇಲಾಧಿಕಾರಿನ ನಿರೂಪಣೆ ಕೊಟ್ಟಿದ್ದೀನಿ. ಈಗ ನಮ್ಮ ಮೇಲಾಧಿಕಾರಿಗಳು ಆಯಿತು, ಅದನ್ನು ಇದನ್ನ ತಿಳ್ಕೊಂಡು ಅದ್ರದ್ದು ಏನದಲ್ಲ, ಈಗ ತಾತ್ಪೂರ್ತಿಕ ನಾವು ಏನು ಕ್ಲೋಸ್ ಮಾಡ್ತೀವಿ ಅಂತ ಹೇಳಿದಾರೆ, ಅಂದ್ರೆ ಸ್ಟಾಪ್ ಮಾಡ್ತೀವಿ ಅಂತ ಹೇಳಿದಾರೆ ಈಗ ಸದ್ಯ ಅದು. ಯಾಕಂದ್ರೆ ನಮ್ಗೆ ಅದು ಏನು ಅದ್ರ ಬಗ್ಗೆ ಅವರು ನಾವು ಕೆಲಸ ಚಾಲೂ ಮಾಡ್ತೀವಿ ಅಂತ ನಮ್ಗೆ ಯಾವುದೂ ಡೈರೆಕ್ಟಾಗಿ ಕಾಂಟ್ರಾಕ್ಟರ್ ಕೊಟ್ಟಿರ್ಕಿಲ್ಲ. ಅದಕ್ಕೆ ಅದ್ರ ಬಗ್ಗೆ ನಾವು ನಮ್ಮ ಕ್ಷೇತ್ರದ ಮಾಡೋದ್ರಿಂದ ನಾವು ಅವ್ರಿಗೆ ನಿಲ್ಲಿಸ್ಬೇಕಂತ ನಾವು ಮೇಲಾಧಿಕಾರಿ ರಿಕ್ವೆಸ್ಟ್ ಮಾಡೀನಿ, ಅವ್ರು ಮಾಡ್ತೇನೆ ಅಂತ ಹೇಳಿದ್ದಾರೆ.
ನಮ್ ಲಿಖಿತ್ ಬೇಕ್ರಿ.
ಅದನ್ನ ಈಗ ಅದನ್ನ ಮುಚ್ಚಿಸಕ ಯಾರು ಅವ್ರು ಮಾಡಿದಾರ
ಅದ ಅದ ವಾಹನದಿಂದ ಮುಚ್ಚಾಕತ್ತಾರ.
ಮುಚ್ಚಿಸ್ಬೇಕ್ರ.
ನಮಗ್ ಲಿಖಿತ್ ಕೊಡ್ರಿ ಸರ, ನೀವು ಲಿಖಿತ್ ಕೊಡ್ರಿ.
ಇವೆಲ್ಲ ನನ್ನ ಅಧಿಕಾರಿ, ನಾವೊಂದು ನನ್ನ ಅಧಿಕಾರಿ.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.